ದೊಡ್ಡಪ್ಪ ಮಾತಾಡಕ್ ಬರಂಗಿಲ್ಲ, ಯೂಟ್ಯೂಬ್ ಹಾಕ್ತಾರ ಅವ್ರಲ್ಲ.
ನಿಮ್ಮ ಹೆಸರು ಹೇಳಿ?
Shivaji Rao. Shivaji Rao.
Shivaji Rao. ಎಷ್ಟು ಜೊತೆ ಹಾಕಿದ್ದೀರಾ ಜಾತ್ರೆಗೆ?
ಎರಡು ಜೊತೆ.
ಒಂದು ಜೊತೆ ವ್ಯಾಪಾರ ಆಗ್ತೈತೆ, ಇದೊಂದು ಜೊತೆ.
ಇದೊಂದು ಜೊತೆ.
ಇವು ಇನ್ನೂ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ.
ಸರ್, ವ್ಯಾಪಾರಕ್ಕೆ ಅಂದ್ರೆ ಎರಡು ಜೊತೆ ತಂದಿರೋದಾ, ಮನೆಗೆ ಇರ್ತಾವ ಸದಾಕಾಲ ಎರಡು ಜೊತೆ?
ಸದಾಕಾಲ ಇರ್ತದೆ.
ಯಾವ ಊರು ನಿಮ್ಮದು?
ಚಿಕ್ಕಾಡಿನಹಳ್ಳಿ,
ಚಿಕ್ಕ ಅಡಗ್ನಹಳ್ಳಿ. ಯಾವ ತಾಲೂಕು ಬರುತ್ತೆ?
ದಾವಣಗೆರೆ ಹೋಬಳಿ, ಹುಣಸೂರು ತಾಲೂಕು.
ಯಾವ ಹೋಬಳಿ?
ದಾವಣಗೆರೆ ಹೋಬಳಿ, ಹುಣಸೂರು.
ದಾವಣಗೆರೆ ಹೋಬಳಿ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ.
ಮೈಸೂರು ಜಿಲ್ಲೆ.
ಸರ್, ಏನು ಹೇಳ್ತಿದ್ದೀರಾ ವ್ಯಾಪಾರ?
ನಾವು ಒಂದು ಎಂಬತ್ತು ಎಂಬತ್ತು ಹ್ಞೂ
ಒಂದು ಎಂಬತ್ತು. ಹೌದಾ? ನೀವು ತೊಗೊಂಡು ಎಷ್ಟು ದಿನ ಆಯ್ತು ಇವು?
ನಾವು ತಗೊಂಡು ಒಂದು ಹದಿನೈದು ದಿವಸ ಆಯಿತು.
ಹದಿನೈದು ದಿನ. ವ್ಯಾಪಾರಕ್ಕೆ ಅಂತ ತೊಗೊಂಡಿರೋದು.
ಹ್ಞೂ ತಗೊಂಡು
ಸರ್, ಕೈ ತಿಂಡಿ?
ಕೈ ತಿಂಡಿ ಮಾಮೂಲಿ ರವೆ ಬೂಸ, ಹಿಂಡಿ, ಉಳ್ಳಿ ನುಚ್ಚು.
ಹಾಂ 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 ಹಾಂ. ಎಷ್ಟು ದಿನ ಜಾತ್ರೆಗೆ ಬಂದು?
ನಾವು ಬಂದು ಈಗ ಒಲೆ ಮೂರು ನಾಲ್ಕು ದಿನ ಆಯಿತು ಇವತ್ತಿಗೆ.
ವ್ಯಾಪಾರ ಅದೊಂದು ಜೊತೆ ಅದೊಂದು ಆಗ್ತಾಯಿದೆ, ಇದು ಇನ್ನೂ ಕೇಳಿಲ್ಲ ಯಾರು?
ಈಗ ಇನ್ನೂ ಕೇಳ್ತಾವ್ರೆ, ಇನ್ನೂ ಕೊಟ್ಟಿಲ್ಲ, ನಮ್ಮ ರೇಟಿಗೆ ಸೆಟ್ ಆಗಿಲ್ಲ.
ಹಾಂ, ಸೆಟ್ ಆಗಿಲ್ಲ. ಎಷ್ಟು ಬಂದರೆ ಬಿಡ್ತೀರಾ ಕೊನೆಗೆ?
ನಾವು ಒಂದು ಅರವತ್ತು ಬಂದರೆ ಬಿಡ್ತೀವಿ.
ಹಾಂ ಹಾಂ, ಒಂದೂವರೆ, ಒಂದು ಅರವತ್ತು ಹೆಚ್ಚು ಕಮ್ಮಿ.
ಹೆಚ್ಚು ಕಮ್ಮಿ ಆಯ್ತದೆ,
ಹಾಂ ಹಾಂ ಹಾಂ. ವ್ಯಾಪಾರ ಪರವಾಗಿಲ್ವಾ?
ಪರವಾಗಿಲ್ಲ ಸರ್.
ಹುಬ್ಳಿ ಕಡೆಯವ್ರು ಬಂದಿದ್ದಾರಾ?
ಹಾಂ, ಬಂದಿದ್ದಾರೆ ಸರ್, ಎಲ್ಲ ಚೆನ್ನಾಗಿ ಬಂದವರು.
ಉತ್ತರ ಕರ್ನಾಟಕ ಎಲ್ಲ ಬಂದಿದ್ದಾರೆ, ಚೆನ್ನಾಗಿ ವ್ಯಾಪಾರ ಆಗಿದೆ.
ಹಾಂ, ಚೆನ್ನಾಗಿ ವ್ಯಾಪಾರ.
ಹಾಂ ಹಾಂ ಹಾಂ. ಅಂದರೆ ನೀವು ಎಲ್ಲಿ ತಂದಿದ್ದು? ನಿಮ್ಮ ಸುತ್ತಲೇ ಬೆ ಹುಟ್ಟುತ್ತಾ, ಬೇರೆ ಇದ್ರ ಕಡೆ ಹೋಗ್ಬೇಕಾ?
ನಮ್ಮ ಸುತ್ತಲೇ ನಾವು ತಗೋತೀವಿ, ನಾವು ನೋಡ್ತೇವೆ.
ಅಲ್ಲೇ ಕರುಗಳು ಹುಡ್ತವೆ. ಹಾಂ ಹಾಂ ಹಾಂ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine seven four zero three nine two four five seven two four five seven.
ಹಾಂ ಹಾಂ two four five seven. ಅಂದರೆ ಈ ಜಾತ್ರೆ ಬಿಟ್ಟರೆ ನೆಕ್ಸ್ಟ್ ಇನ್ಯಾವ ಜಾತ್ರೆಗೆ ಹೋಗ್ತೀರಾ?
ಮಾಮೂಲಿ ಮುಡುಕ್ತಾರೆ ಬೇಬಿ ದರ್ಗಾ ಜಾತ್ರೆ.
ಮುಡುಕ್ತೀರಾ ಮಾಡ್ತೀರಾ? ಹಾಂ, ದರ್ಗಾ ಅದೇ ಮೈಸೂರಿಂದ ಆ ಕಡೆ ಅದು.
ಹ್ಞೂ, ಅಲ್ಲಲ್ಲ, ಹುಣಸೂರಿಂದ ಆಚೆ ಹೇಮಗಿರಿ ಹೋಯ್ತೀವಿ.
ಹಾಂ, ಹುಣಸೂರಿಂದ ಆ ಕಡೆ. ಹಾಂ ಹಾಂ ಹಾಂ. ಹೇಮಗಿರಿ ನೆಕ್ಸ್ಟು ಹೇಮಗಿರಿನಾ?
ಈಗ ನೆಕ್ಸ್ಟು ಇನ್ನೊಂದು ಹದಿನೈದು ದಿವಸ ಆದಮೇಲೆ ಹೇಮಗಿರಿ,
ಹೇಮಗಿರಿ. ಹಾಂ ಹಾಂ. ಅಲ್ಲೂ ಎರಡು ಜೊತೆ ಹಾಕ್ತೀರಾ?
ಅಲ್ಲೂ ಎರಡು ಜೊತೆ.
ಆಯಿತು ಸರ್, ಧನ್ಯವಾದಗಳು ನಿಮ್ಮ ಮಾಹಿತಿಗೆ. ಅಂದರೆ ನೀವು ಮಾತೃಭಾಷೆ ಮರಾಠಿನಾ?
ಮರಾಠಿ.
ಅಂದರೆ ಈ ಕಡೆ ಮರಾಠಿ ಇದ್ದಾರಾ?
ಹಾಂ, ಇದ್ದಾರೆ ಇದ್ದಾರೆ ಇದ್ದಾರೆ.
ನಿಮ್ಮೂರಲ್ಲಿ ಎಷ್ಟು ಜನ ಇದ್ದಾರೆ?
ನಮ್ಮ ಊರಲ್ಲೇ ಎಪ್ಪತ್ತು ಮನೆ ಅವೆ.
ಹಾಂ ಹಾಂ. ಆಚೆ ಕಡೆ ಎಲ್ಲ ಕನ್ನಡ ಮಾತು ಏನು?
ಆಚೆ ಕಡೆ ಎಲ್ಲ ಒಂದು ನೂರು ನೂರೈವತ್ತು ನಮ್ಮ ಮರಾಠಿಗಳು ಅವ್ರೆ.
ಅಲ್ಲಲ್ಲ, ಕನ್ನಡ ಮಾತಾಡ್ತೀರಾ ಮನೇಲಿ?
ಮರ ಮನೇಲಿ ಮರಾಠಿ, ಇಲ್ಲೆಲ್ಲ ಕನ್ನಡ.
ಮರಾಠಿ. ಹಾಂ ಹಾಂ. ಆಯಿತು ಸರ್, ಧನ್ಯವಾದಗಳು ನಿಮ್ಮ ಮಾಹಿತಿಗೆ.